ಕಾರ್ಖಾನೆ ತೊಲಗಿಸಿ ಹೋರಾಟಕ್ಕೆ ಗವಿಶ್ರೀಗಳ ಬೆಂಬಲ ಸ್ಪಷ್ಟ. ಬೆಟ್ಟದೂರು, ಕೊಪ್ಪಳ ನಗರ, ಭಾಗ್ಯನಗರ ಮತ್ತು ಇಪ್ಪತ್ತಕ್ಕೂ ಅಧಿಕ ಹಳ್ಳಿಗಳ ಪರಿಸರ ಮಾಲಿನ್ಯಕ್ಕೆ ಕಾರಣವಾದ ಧೂಳು, ವಿಷಾನಿಲ ಸೂಸುವ ಮೂಲಕ ಆರೋಗ್ಯಕ್ಕೆ ಮಾರಕವಾದ ಕಾರ್ಖಾನೆ ವಿರೋಧಿ ಹೋರಾಟ ಎಪ್ಪತ್ತನೇ ದಿನ ಪೂರೈಸಿತು. ಮಿಠಾಯಿ ಪಳಾರ ಅಂಗಡಿ ಮಾಲೀಕರಾದ Pradeep M, Rafiq N, Javeed N, Hussain Mithai, Gururaja Ballari ಅವರನ್ನು ಸನ್ಮಾನ ನೆರವೇರಿಸಿದ ತಂಡದಲ್ಲಿ ಪ್ರಧಾನ ಸಂಚಾಲಕರು ಅಲ್ಲಮಪ್ರಭು ಬೆಟ್ಟದೂರು, ಡಿ ಬಡಿಗೇರ, ಕೃಷಿ ಬೆಲೆ ಆಯೋಗ ಸದಸ್ಯರು ಡಿ ಎಚ್ ಪೂಜಾರ, ಮಹಿಳಾ ಮುಖಂಡರಾದ ಜ್ಯೋತಿ ಎಂ ಗೊಂಡಬಾಳ, ಕವಿಯಿತ್ರಿ ಪುಷ್ಪಲತಾ ಏಳುಬಾವಿ, ವಿದ್ಯಾ ನಾಲವಾಡ, ಸಂಚಾಲಕರಾದ Mallikarjuna B Gonal, Manjunatha G Gondabala, S Rajur, G Patil, ಕವಿ ಮಹೇಶ ಮನ್ನಾಪುರ, ಶರಣುಗಡ್ಡಿ, ಫಕೀರಗೌಡ ಕಾಸನಕಂಡಿ, ನಿವೃತ್ತ ಶಿಕ್ಷಕರು ವಿರೂಪಾಕ್ಷಪ್ಪ ದೊಡ್ಡಮನೆ ಪಾಲ್ಗೊಂಡರು. ಎಪ್ಪತ್ತನೇ ದಿನದ ವೇದಿಕೆಯ ಧರಣಿಯಲ್ಲಿ ಹಿರಿಯ ಸಾಹಿತಿ H S Patil, A Madari, Mahantesh Mallanagoudar, Shivanandaiah Beelagimath, Basavaraj Pujara, Yallappa Siddaru Shivapura, Gavisiddappa F Tondihal, Basavaraj Somanal, Andappa Hurali, Bhimasena Kalakeri, Ramesh Bochanahalli, Manjunatha Kaulur ಪಾಲ್ಗೊಂಡರು.
ವಿಸ್ತರಣೆ ನಿಲ್ಲಿಸಿ, ಎಂಎಸ್ಪಿಎಲ್ ವಿಸ್ತರಣೆ ನಿಲ್ಲಿಸಿ, ಕೊಪ್ಪಳ ಜನರನ್ನು ರಕ್ಷಿಸಿ, ಕೊಪ್ಪಳ ಜನರ ಜೀವವನ್ನು ಉಳಿಸಿ, ಎಂಎಸ್ಪಿಎಲ್ ವಿಸ್ತರಣೆ ನಿಲ್ಲಿಸಿ, ವಿಸ್ತರಣೆ ನಿಲ್ಲಿಸಿ.
ನಾವು ಮಾಡಿದ ಎಲ್ಲ ಜನರಿಗೆ ತಿಳುವಳಿಕೆ ಮುಟ್ಟಕ್ಕಾಗಿ, ನಮ್ಮ ದೇಶಕ್ಕೆ ಯಾವುದು ದುಃಖ ಬರಬಾರ್ದು, ರೋಗ ಬರಬಾರ್ದು. ಅದು ಹೊಗೆ ವಾತಾವರಣದಿಂದ ನಮ್ಗೆ ಇಲ್ಲಿ ವಾತಾವರಣಕ್ಕೆ ನಮ್ಗೆ ಭಾಳ ತ್ರಾಸ ಆಗೈತೆ. ನಮ್ಮ ಡಿಸ್ಟಿಕ್ಗೆ, ಕರ್ನಾಟಕಕ್ಕೆ ಪೂರಾ ಫುಲ್ ಅದು ಇದು ಬರ್ತದೆ, ಏನೋ ಡಸ್ಟ್ ಅಂತ ಬರ್ತದೆ. ಅದರಿಂದ ಮಕ್ಕಳಿಗೆ, ಈಗ ಹುಟ್ಟಂಥ ಮಕ್ಕಳಿಗೂ ಸದ್ಯ ಬ್ಯಾನಿ, ಸರಸು, ಅದು ಇದು ಅಂತೇಳಿ ಬರ್ತದೆ. ಅದ್ರ ಪರವಾಗಿ ಈಗೇನು ಇವ್ರು ವಿಚಾರ ಇದಕ್ಕಿಂತ ಮುಂದೆ ಹೋಗಬಾರ್ದು, ಇಲ್ಲಿಗೆ ಶಬ್ದವಾಗಿ ಮ- ನಿಲ್ಲಿಸಬೇಕು. ಯಾವುದೇ ಕಂಪನಿ ಆಗಲಿ ಬೆಳಿಬಾರ್ದು ಮುಂದಕ್ಕೆ, ಎದುರಾಗಿ ನಿಂದ್ರಿಸ್ಬೇಕಂತೇಳಿ ನಾವು ಇದು ಪಾಲನೆ ಮಾಡಿ. ಸರ್ ಅಬ್ದುಲ್ ರಶೀದ್ ಮಿಠಾಯಿ ಅಂತ.
ಕೊಪ್ಪಳ ಜಾತ್ರೆಯಲ್ಲಿ ಮಿಠಾಯಿಗಾರರು ಸಮಕಾಲೀನ ವಿಷಯದ ಬಗ್ಗೆ ಬಹಳಷ್ಟು ವಿಷಯವನ್ನು ತಿಳ್ಕೊಂಡು ಇಲ್ಲಿ ಪರಿಸರ ಹಾಳಾಗುತ್ತಿರುವುದನ್ನು ಅನುಲಕ್ಷಿಸಿ ಅವರು ತಮ್ಮ ಮಿಠಾಯಿ ಅಂಗಡಿಯಲ್ಲಿ ಬ್ಯಾನರ್ಗಳನ್ನು ಹಾಕುವುದರ ಮೂಲಕ ಬಲ್ದೋಟ ಕಂಪನಿ ತೊಲಗಿಸಿ ಪರಿಸರ ಉಳಿಸಿ ಅನ್ನುವ ಈ ಘೋಷಣೆಗಳು ಜನರಿಗೆ ಗೊತ್ತಾಗಬೇಕು, ಜನರಿಗೆ ಅರ್ಥ ಆಗಬೇಕು, ಜನ ಎಚ್ಚರಗೊಳ್ಬೇಕು. ಐವತ್ತು ನಾಲ್ಕು ಸಾವಿರ ಕೋಟಿ ಹಣದಲ್ಲಿ ವಿಸ್ತರಣೆಯಾದರೆ ಅನ್ನೋದು ಒಬ್ಬರಿಂದ ಒಬ್ಬರಿಗೆ ಹೋಗ್ಬೇಕು ಸುದ್ದಿ. ಕೊಪ್ಪಳ ಹೋಗಿ ಶಕ್ತಿನಗರ ಆಗುತ್ತದೆ. ಈ ಜಿಂದಾಲ್ ಸುತ್ತಮುತ್ತದ ಹಳ್ಳಿಗಳ ಪರಿಸ್ಥಿತಿ ಕೊಪ್ಪಳಕ್ಕೆ ಬರ್ತದೆ. ಕೊಪ್ಪಳ ಇನ್ನೊಂದು ಹರಿಹರ ಆಗ್ತದೆ. ಕೊಪ್ಪಳ ಕೊಪ್ಪಳವಾಗಿ ಉಳಿಬೇಕಾದ್ರೆ ಈ ಐವತ್ತು ನಾಲ್ಕು ಸಾವಿರ ಕೋಟಿ ಹಣದಲ್ಲಿ ವಿಸ್ತರಣೆ ಆಗ್ತಕ್ಕಂಥ ಬಲ್ದೋಟ ಕಂಪನಿಯ ವಿಸ್ತರಣೆಯನ್ನು, ಎಂ ಎಸ್ ಪಿ ಎಲ್ ವಿಸ್ತರಣೆಯನ್ನು ತಡೆಗಟ್ಟಲಿಕ್ಕೆ ನಾವೆಲ್ಲ ಸಿದ್ಧರಾಗಬೇಕು. ಕೊಪ್ಪಳದ ಹೃದಯ ಭಾಗದಲ್ಲಿ ಮುನ್ಸಿಪಾಲ್ಟಿಯ ಹತ್ತಿರ ನಮ್ಮ ಧರಣಿ ಸತ್ಯಾಗ್ರಹ ಇವತ್ತು ಎಪ್ಪತ್ತನೆಯ ದಿವಸ ಪ್ರವೇಶ ಮಾಡಿದೆ. ಆ ಹೋರಾಟಕ್ಕೆ ನಿಮ್ಮ ಎಲ್ಲ ಬೆಂಬಲ ಬೇಕು. ಎಲ್ಲ ಮಿಠಾಯಿಗಾರರಿಗೆ ವಂದನೆಗಳು.
ಅಷ್ಟೇ ರೀ, ಅಷ್ಟೇ ರೀ.
ಕಾರ್ಖಾನೆ ಕೊಪ್ಪಳಕ್ಕೆ ಬೇಡ ಬೇಡ,
ಬೇಡವೇ ಬೇಡ, ಬೇಡವೇ ಬೇಡ.
ಹೊಸ ಕಾರ್ಖಾನೆ ವಿಸ್ತರಣೆ ರದ್ದಾಗಲಿ, ಕೊಪ್ಪಳಕ್ಕೆ ಬಿ ಎಸ್ ಎಲ್ ಕಾರ್ಖಾನೆ ಬೇಡ ಬೇಡ, ಕೊಪ್ಪಳ ಉಳಿಸಿ, ಕಾರ್ಖಾನೆ ಕಳಿಸಿ,
ರದ್ದಾಗಲಿ, ರದ್ದಾಗಲಿ. ಕೊಪ್ಪಳ ಉಳಿಸಿ, ಕೊಪ್ಪಳ ಉಳಿಸಿ,
ಕಾರ್ಖಾನೆ ಕಳಿಸಿ,
ಕೊಪ್ಪಳ ಉಳಿಸಿ,
ಕಾರ್ಖಾನೆಯನ್ನು ಕಳಿಸಿ,
ಕೊಪ್ಪಳ ಉಳಿಸಿ.
ಬಿ ಎಸ್ ಎಲ್ ಬೋಲ್ಡಾಟ ಕಾರ್ಖಾನೆ ಕೊಪ್ಪಳಕ್ಕೆ ಬೇಡ ಬೇಡ.
ಬೇಡವೇ ಬೇಡ, ಬೇಡವೇ ಬೇಡ. ಬಲ್ಡೋಟ ಕಿರ್ಲೋಸ್ಕರ್ ಮುಕುಂದ ಸುಮಿ ಮತ್ತು ಕಲ್ಯಾಣಿ ಕಿರ್ಲೋಸ್ಕರ್ ಕಂಪನಿಗಳ ವಿಸ್ತರಣೆ ಬೇಡವೇ ಬೇಡ. ಕೊಪ್ಪಳದಲ್ಲಿ ಬಲ್ಡೋಟ ಕಿರ್ಲೋಸ್ಕರ್ ಕಲ್ಯಾಣಿ ಮುಕುಂದ ಸುಮಿ ಎಕ್ಸ್ ಇಂಡಿಯಾ ಕಂಪನಿಗಳ ವಿಸ್ತರಣೆ ಬೇಡವೇ ಬೇಡ.
ನಿಮಿಷ ಅವಸರ ಮಾಡಬೇಡ್ರಿ. ಸರಿ ಸರಿ.
ಬಲ್ಡೋಟ ಹಟಾವೋ, ಕೊಪ್ಪಳ ಬಚಾವೋ. ಬಲ್ಡೋಟ ಹಟಾವೋ, ಕೊಪ್ಪಳ ಬಚಾವೋ. ಬಲ್ಡೋಟ ಹಟಾವೋ, ಕೊಪ್ಪಳ ಬಚಾವೋ. ಕಾರ್ಖಾನೆಗಳನ್ನು ಸೀಜ್ ಮಾಡಿ, ತುಂಗಭದ್ರಾ ವಿಷಗೊಳಿಸುವ ಕಾರ್ಖಾನೆಗಳನ್ನು ಸೀಜ್ ಮಾಡಿ, ಮುಖ್ಯಮಂತ್ರಿಗಳೇ, ಕೊಪ್ಪಳದ ಬಾಧಿತ ಹಳ್ಳಿಗಳಿಗೆ ಭೇಟಿ ಕೊಡಿ, ಮುಖ್ಯಮಂತ್ರಿಗಳೇ, ಕೊಪ್ಪಳದ ಬಾಧಿತ ಹಳ್ಳಿಗಳನ್ನು ಮಾತನಾಡಿಸಿ,
ಸೀಜ್ ಮಾಡಿ, ಸೀಜ್ ಮಾಡಿ. ಸೀಜ್ ಮಾಡಿ, ಸೀಜ್ ಮಾಡಿ. ಭೇಟಿ ಕೊಡಿ, ಭೇಟಿ ಕೊಡಿ. ಮಾತನಾಡಿಸಿ, ಮಾತನಾಡಿಸಿ.